ಇವತ್ತು ಸ್ವಲ್ಪ ಫ್ರೀ ಆದೆ, ಯಾಕಂದರೆ ಇಷ್ಟು ದಿನ ನಮ್ಮ Partagali ಮಠದಲ್ಲಿ ಫಂಕ್ಷನ್ ಎಲ್ಲ ಇತ್ತು, ಅಲ್ಲೆಲ್ಲ ಹೋಗೋದಿತ್ತು. ಸೊ ಹಾಗಾಗಿ ತುಂಬ ದಿನ ಆಗಿತ್ತು ನಾನು ಲಾಂಗ್ ವಿಡಿಯೋ ಮಾಡ್ದೇನೆ, ಲಾಂಗ್ ವೀಡಿಯೋಸ್ ಮಾಡ್ದೇನೆ, ತುಂಬ ದಿನ ಆಗಿತ್ತು. ಸೊ ಇವತ್ತಿಂದ ಮತ್ತೆ ಕಂಟಿನ್ಯೂ ಮಾಡ್ತೇನೆ. ನಾವು Partagali ಹೋಗಲಿಕ್ಕೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಅಡುಗೆ ಎಲ್ಲ ಮಾಡಿದ್ವಿ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಬರ್ತಾ ಇರಲಿಲ್ಲ, ನಮ್ಮ ಭಾವನವರು ಕೂಡ ಇದ್ದರು. ಹಾಗಾಗಿ ಅವರಿಗೆಲ್ಲ ಅಡುಗೆ ಮಾಡಿ ಸ್ನಾನ ಮಾಡಿ ಎಲ್ಲ ಹೋಗುವಷ್ಟರಿಗೆ ಆರೂವರೆಗೆ ನಾವು ಇಲ್ಲಿ ಮನೆಯಿಂದ ಬಿಟ್ವಿ. ಮಠಕ್ಕೆ ಹೋದ್ವಿ. ಮಠದ ಹತ್ರ ಬಸ್ ಬಂದು ನಿಂತಿತ್ತು. ನಮ್ಮದು ಎರಡನೇ ಬಸ್ ಇತ್ತು, ಹಾಗಾಗಿ ಎರಡನೇ ಬಸ್ ಹತ್ಕೊಂಡು ಕೂತ್ಕೊಂಡ್ವಿ. ಸುಮಾರು ಜನ ಕೆಳಗೆ ಇದ್ದಿದ್ದರು ಆವಾಗಲೇ. ನಾನು ಅಂದರೆ ಸೀಟೆಲ್ಲ ಫುಲ್ ಇತ್ತು, ಸುಮಾರು ಜನ ಕೆಳಗೆ ನಿಂತ್ಕೊಂಡಿದ್ರು. ಯಾಕಂದರೆ ಬಸ್ಸಿನ್ನು ಹೊರಡೋದು ಟೈಮ್ ಆಗಿರಲಿಲ್ಲ. ಹಾಗಾಗಿ ಇದ್ದವ್ರದ್ದಷ್ಟೇ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಆಮೇಲೆ ಎಲ್ಲರೂ ಬಂದು ಕೂತ್ಕೊಂಡು ಬಸ್ ಬಿಟ್ಟಾಗ ವಿಡಿಯೋ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಅಷ್ಟೇ. ಅಂತೂ ನಾವು Partagali ಮಠಕ್ಕೆ ಹೋಗಿ ಮುಟ್ಟಿದ್ವಿ. ಬಸ್ಸು ಡೈರೆಕ್ಟಾಗಿ ಮಠದ ಹತ್ರ ಹೋಗೋದಿಲ್ಲ, ಅಲ್ಲಿ ರಾಮನ ಮೂರ್ತಿ ಇದೆ, ಅಲ್ಲಿ ಸ್ಟಾಪ್ ಮಾಡ್ತಾರೆ, ಆಮೇಲೆ ಅಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ಅಲ್ಲಿಂದ ಅವ್ರ ವೆಹಿಕಲ್ಸ್ ಫ್ರೀಯಾಗಿ ನಮಗೆ ದೇವಸ್ಥಾನದವರೆಗೂ ಬಿಡ್ತಾರೆ. ಅವ್ರ ದೇವಸ್ ನಾವು ಆ ಬಸ್ಸಿಗಾಗಿ ಕಾಯ್ತಾ ಕೂತ್ಕೊಂಡು ನಿಂತ್ಕೊಂಡಿದ್ವಿ. ಅಂದರೆ ಅವ್ರ ಬಸ್ಸು ಅಂದರೆ ಬಸ್ ಬಂದು ಬಂದಂಗೆ ಎಲ್ಲ ತುಂಬ ಜನ ಇದ್ರಲ್ವ, ಸೊ ಅವ್ರಿಗೆ ಬಿಟ್ಟು ಬರೋದು ಆ ಥರ ಮಾಡ್ತಾಯಿದ್ರು. ನಾವು ಡೈರೆಕ್ಟಾಗಿ ಬಸ್ ಹತ್ಕೊಂಡು ನಮ್ಮದು ನೋಡಿ Partagali ಜೀವೋತ್ತಮ ಮಠ ಇಲ್ಲಿ ಬಂದು ಮುಟ್ಟಿದ್ವಿ. ಈಗ ಇದು ಎಷ್ಟು ಚೆಂದಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಮಠವನ್ನು ಅಂದರೆ ಅದು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಆ ಥರ ವೈಭವದಿಂದ ಕೂಡಿತ್ತು ಎಲ್ಲ. ನೋಡಿ, ಎಲ್ಲ ಅಲಂಕಾರ ನೋಡಿ, ದೇವಸ್ಥಾನ ನೋಡಿ, ದೇವರ ದರ್ಶನ ನೀವು ಕೂಡ ನಮ್ಮ ಜೊತೆ ಮಾಡಿ. ಇದು ಮಿನಿ ಅಯೋಧ್ಯೆನ ಅಂತ ಹೇಳ್ಬೋದು. ಆ ರೀತಿ ನಿರ್ಮಾಣ ಮಾಡಿದರು. ಇದನ್ನೆಲ್ಲ ನಮಗೆ ಡೈರೆಕ್ಟ್ರ್ ಅಂದರೆ ಅಲ್ಲಿ ನಿಂತ್ಕೊ ಕೂತ್ಕೊಂಡವರು ನಮಗೆ ತೋರಿಸ್ತಾ ಇದ್ದರು, ಇದು ಹೇಗೆ, ಯಾವುದು ರಾಮನ ವಿಗ್ರಹ ಮತ್ತಂತ ಹೇಳಿ ಮಿನಿ ಅಯೋಧ್ಯೆನ ಅಂತ ಹೇಳ್ಬೋದು. ಆ ರೀತಿ ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದರು. ನೋಡಿ ಮಠದ ಮೇಲ್ಗಡೆ ಮತ್ತು ನೋಡಿ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ನಮ್ಮ ಗುರುಗಳು. ನಾವು ಧನ್ಯರಾದ್ವಿ ನೋಡಿ. ಇದು ನೋಡಿ ಮಠದ ಪಕ್ಕದಲ್ಲಿರುವಂತಹ ಕುಶಾವತಿ ನದಿ. ನಾವು ದೇವರ ದರ್ಶನ ಮಾಡಿ ಆಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ ಕುಶಾವತಿ ನದಿ ಹತ್ರ. ಅಲ್ಲಿ ಸ್ವಲ್ಪ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಆಮೇಲೆ ಡೈರೆಕ್ಟಾಗಿ ಯಜ್ಞ ಮಂಟಪದ ಹತ್ರ ಬಂದ್ವಿ. ಇಲ್ಲಿ ಯಜ್ಞ ಮಂಟಪದಲ್ಲಿ ಐವತ್ತೈದು ಯಜ್ಞಕುಂಡಗಳಿದ್ದಾವೆ. ಅಲ್ಲಿ ನಮ್ಮದು ಹಳದಿ ನಮ್ಮ ನಮ್ಮೂರಿನ ಜನ ಎಲ್ಲ ಒಂದೇ ಕಡೆ ಕೂತ್ಕೊಂಡಿದ್ವಿ. ಅಲ್ಲಿ ಕೂಡ ಕೂತ್ಕೊಂಡು ಫೋಟೋಸ್ ಎಲ್ಲ ತಗೊಂಡ್ವಿ. ನಮ್ಮದು ಪೀತಾಂಬರಧರ ರಾಮ, ಹಾಗಾಗಿ ತುಂಬ ಜನ ನಾವು ಪೀತಾಂಬರದ ರಾಮ ಅಂತ ಶಾಲ್ ಕೂಡ ಇತ್ತು, ಅದನ್ನ ನಾವು ಹಾಕ್ಕೊಂಡ್ವಿ. ಅಂದರೆ ನಮ್ಮದು ಗೊತ್ತಾಗಲಿ ಅಂತ ಹೇಳಿ, ನಮ್ಮದು ಯಾರು ಜಪ ಕೇಂದ್ರದ ಹೆಸರು ಗೊತ್ತಾಗಲಿ ಅಂತ ಹೇಳಿ. ನೋಡಿ, ಯಜ್ಞಕುಂಡದಲ್ಲಿ ಪೂರ್ಣಾಹುತಿ ಎಲ್ಲ ಆಗುತ್ತೆ, ಅಲ್ಲಿ ಆರತಿ ಎಲ್ಲ ನೋಡ್ಬೋದು, ಮತ್ತು ತೀರ್ಥ ಪ್ರಸಾದನೂ ಕೂಡ ಕೊಡ್ತಾರೆ ಅಂತ ಹೇಳಿ ಅಲ್ಲಿ ಕೂತ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಡೈರೆಕ್ಟಾಗಿ ಊಟಕ್ಕೆ ಬಂದ್ವಿ. ಊಟದಲ್ಲೂ ಏನೋ ಎಷ್ಟು ಲಕ್ಷಾಂತರ ಜನ ಇದ್ದರೂ ಕೂಡ ರಶ್ ಇರಲಿಲ್ಲ, ಅಂದರೆ ಗಡಿಬಿಡಿ ಏನೂ ಮಾಡಿರಲಿಲ್ಲ. ನಾವು ಆರಾಮಾಗಿ ಕೂತ್ಕೊಂಡು ಲೈನಲ್ಲಿ ನಿಂತ್ಕೊಂಡು ಬಂದ್ವಿ. ಇದು ನೋಡಿ ರಾಮನ ವಿಗ್ರಹ. ಈ ರಾಮನ ವಿಗ್ರಹ ಅಂತೂ ನೋಡಲಿಕ್ಕೇ ಇಲ್ಲಿ ಬರಬೇಕು. ನಾನು ನನ್ನ ಮಗಳು ಎಲ್ಲ ಕೂತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ನಾವು ಇದು ಆಮೇಲೆ ನಾವು ಮನೆಗೆ ಹೋಗಲಿಕ್ಕೆ ರಾತ್ರಿ ಹನ್ನೆರಡುವರೆ ಆಯಿತು. ಎಲ್ಲ ಫಂಕ್ಷನ್ಸ್ಗಳನ್ನ ಮುಗಿಸ್ಕೊಂಡು ಹೋಗೋ ತನಕ. ಮತ್ತು ಎರಡು ದಿನ ಬಿಟ್ಟು ನಮ್ಮ ಅಕ್ಕನ ಜೊತೆ ಮತ್ತೆ ನಾನು ಬಂದೆ. ಯಾಕಂದರೆ ಒಂದು ಸಲ ನೋಡಿದ್ದೆ ನಾನು ಈ ಮಠನ, ನನ್ನ ಕಣ್ಣು ತುಂಬಿರಲಿಲ್ಲ, ಮತ್ತೆ ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದು ಸೀಟ್ ಇತ್ತು ಅವ್ರ ಬಸ್ಸಲ್ಲಿ, ಹಾಗಾಗಿ ಅವ್ರ ಜೊತೆ ಇನ್ನೊಮ್ಮೆ ಬಂದೆ. ನಮ್ಮ ಅಕ್ಕ, ಭಾವ, ಅಕ್ಕನ ಮಗಳು, ನನ್ನ ಮಗಳು ಬಂದಿರಲಿಲ್ಲ. ಇದು ನೋಡಿ ರಾಮನ ಪ್ರತಿಮೆ. ಈ ರಾಮನ ಪ್ರತಿಮೆ ಅಂತೂ ಇದು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ತುಂಬ ತುಂಬ ಅಂದರೆ ಇದು ಏಷ್ಯಾದಲ್ಲಿ ಅತಿ ಎತ್ತರದ ಕಂಚಿನ ರಾಮನ ಮೂರ್ತಿ. ಈ ಮೂರ್ತಿ ಎಪ್ಪತ್ತೇಳು ಅಡಿ ಇದೆ. ಈಗ ಇದನ್ನ ಪ್ರಧಾನಿ ನರೇಂದ್ರ ಮೋದಿಯವರು ಬಂದು ಅನಾವರಣಗೊಳಿಸಿದರು. ಈ ಮಠ ಅಂದರೆ ಐದುನೂರೈವತ್ತು ವರ್ಷಗಳನ್ನು ಪೂರೈಸಿತ್ತು. ಹನ್ನೊಂದು ದಿನಗಳ ಕಾಲ ನಮಗೆ ತುಂಬ ಭರ್ಜರಿಯಾಗಿ ಅಂದರೆ ಎಷ್ಟು ಅದ್ಧೂರಿಯಾದ ಕಾರ್ಯಕ್ರಮ ಇತ್ತು. ಈ ಸ್ಥಳ ಈಗ ದಕ್ಷಿಣದ ಅಯೋಧ್ಯೆ ಎಂದು ರೂಪುಗೊಂಡಿದೆ ಅಂತೆ. ಇಪ್ಪತ್ನಾಲ್ಕನೇ ಪೀಠಾಧಿಪತಿಯಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ನಾವು ಕೂಡ ಅಲ್ಲಿ ಬಗ್ಗಿಯಲ್ಲಿ ಕೂತ್ಕೊಂಡು ಹೋಗೋಣ ಅನಿಸ್ತು, ಬಗ್ಗಿಯಲ್ಲಿ ಕೂತ್ಕೊಂಡು ಹೋದ್ವಿ. ಇದು ನೋಡಿ ಯಜ್ಞ ಮಂಟಪ. ಇದು ಯಜ್ಞ ಮಂಟಪದಲ್ಲಿ ಐವತ್ತೈದು ಯಜ್ಞ ಕುಂಡಗಳಿದ್ವು. ಎಲ್ಲರೂ ಯಜ್ಞ ಅಂದರೆ ಸೇವಾದಾರರು ಯಜ್ಞಗಳನ್ನೆಲ್ಲ ಮಾಡಿದ್ರು. ನಾವು ಇಲ್ಲಿ ಭಜನೆ ಕಾರ್ಯಕ್ರಮ ನಡೀತಾ ಇತ್ತು, ಭಜನೆ ಕಾರ್ಯಕ್ರಮವನ್ನು ಕೂಡ ಕೂತ್ಕೊಂಡು ಕೇಳಿದ್ವಿ. ದಿನಕ್ಕೆ ಒಂದು ಐದಾರು ಫ ಐದಾರು ಕಾರ್ಯಕ್ರಮಗಳನ್ನು ಕೂಡ ಇತ್ತು. ಈ Partagali ಮಠ ಹೇಗಿದೆ ಅಂದರೆ ನೀವು ನಾವು ಹೇಳೋದಕ್ಕಿಂತ ನೀವು ಬಂದು ನೋಡಿದರೆ ತುಂಬಾ ಖುಷಿ ಪಡ್ತೀರ. ಸಾಧ್ಯವಾದರೆ ಎಲ್ಲರೂ ಬನ್ನಿ, ರಾಮದೇವರ ವೀರ ವಿಠ್ಠಲ ದೇವರ ದರ್ಶನ ಮಾಡಿ, ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆಯಿರಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನ. ನಾನಂತೂ ಅಲ್ಲಿ ಎಷ್ಟು ಸೆಲ್ಫೀಸ್ ತಗೊಂಡೆ ಅಂತಂದರೆ ಅಂದರೆ ಅದು ಮೆಮೊರೇಬಲ್ ಆಗಿರಬೇಕು ನಾವು ಹೋಗಿದ್ದು ಅಂತ ಹೇಳಿ, ಅದನ್ನ ಯೂಟ್ಯೂಬಲ್ಲಿ ಕೂಡ ಹಾಕಬೇಕು ಅಂತ ಹೇಳಿ ಸೆಲ್ಫಿ ಝೋನ್ ಕೂಡ ಇತ್ತು. ಅಲ್ಲಿ ಸೆಲ್ಫಿ ಝೋನಲ್ಲಿ ನಾನು ಆ ವಿಡಿಯೋಸು ಫೋಟೋಸ್ ಎಲ್ಲ ತೆಕ್ಕೊಂಡೆ. ಇದಂತೂ ನೋಡಿ Partagali ಮಠದ ಬ್ಲೂ ಪ್ರಿಂಟ್ ಇದು. ಯಾವ ರೀತಿ ಮಾಡಿದ್ದಾರೆ ಅಂದರೆ ಇದನ್ನು ನೋಡಿದ್ರೆ ಎಲ್ಲಿ ಮಠ ಹೇಗೆ, ರಾಮನ ಮೂರ್ತಿ ಎಲ್ಲಿದೆ ಅಂತ ಇದು ಒಮ್ಮೆನೇ ನೋಡ್ಬೋದು. ಎಷ್ಟು ಚೆಂದಾಗಿ ಮಾಡಿಟ್ಟಿದ್ದಾರೆ, ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು ಎಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿಯಾಯಿತು ನೋಡಿ. ನಾವಂತೂ ಕಣ್ ತುಂಬಿಸ್ಕೊಂಡು ಬಂದ್ವಿ. ಮತ್ತು ಭಜನೆ ಕಾರ್ಯಕ್ರಮ, ಆಮೇಲೆ ಈ ದಿನದಲ್ಲೇ ಕವಳೆ ಮಠದ ಸ್ವಾಮೀಜಿಗಳು ಕೂಡ ಬಂದಿದ್ದರು. ಅವ್ರನ್ನೂ ಕೂಡ ನೋಡಿ ನಾವು ಧನ್ಯರಾದ್ವಿ. ನೋಡಿ, ಇದು ಅಂತೂ ಭಜನೆ ಕಾರ್ಯಕ್ರಮ. ಇದು ದೃಷ್ಟಿ ಇಲ್ಲದವರ ಭಜನೆ, ಅಂದರೆ ಕಣ್ಣು ಕಾಣಿಸೋದಿಲ್ಲ ಅವರಿಬ್ಬರಿಗೂ ಕೂಡ. ಒಬ್ಬರು ಕಿರಣ್ ಕಾಮತ್ ಮುಂಬೈ ಅಂತ, ಇನ್ನೊಬ್ಬರು ಅನುರಾಗ ನಾಯಕ್ ಅಂತ ಹೇಳಿ. ಇವರಿಬ್ಬರ ಭಜನೆ ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಿತ್ತು. ಆ ದೇವರು ಅವರಿಗೆ ಹೊರದೃಷ್ಟಿಯನ್ನು ಕೊಡದಿದ್ರು ಅಂತರ್ದೃಷ್ಟಿಯನ್ನು ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ನಾವು ಅಲ್ಲಿ ಟೆಂಟ್ ಅಂದರೆ ಅಲ್ಲಿ ಟೆಂಟ್ ಎಲ್ಲ ಹೇಗೆ ಕಟ್ಟಿದ್ದಾರೆ ಅಂತ ಹೇಳಿ ನೋಡಲಿಕ್ಕೆ ನಾವು ಬಗ್ಗಿಯಲ್ಲಿ ಹೋಗಿ ನೋಡಿ ಬಂದ್ವಿ. ಬಗ್ಗಿಯಲ್ಲಿ ಕೂತ್ಕೊಳ್ಳೋದೇ ಒಂದು ನಮಗೆ ಖುಷಿ ಆಯಿತು. ಬಸ್ಸೆಲ್ಲ ಇತ್ತು, ಅವರು ಕರಿತಾ ಇದ್ರು ನಮಗೆ, ನೀವು ಬರ್ತೀರಾ ಅಂತ ಹೇಳಿ. ಆದರೆ ನಾವು ಬಸ್ಸಿಗೆ ಹೋಗಲಿಲ್ಲ, ಯಾಕಂದರೆ ಒಂದು ಸಲ ಬಗ್ಗಿಯಲ್ಲಿ ಕೂತ್ಕೊಳ್ಳೋಣ ಅಂತ ಅನಿಸ್ತು. ಹಾಗಾಗಿ ಅದರಲ್ಲಿ ಕೂತ್ಕೊಂಡು ಅಲ್ಲಿ ವಟವೃಕ್ಷ ಇದೆ, ದೊಡ್ಡ ವಟವೃಕ್ಷ, ಅದು ನೋಡೋಣ ಅಂತ ಹೇಳಿ ಹೋದ್ವಿ. ಆದರೆ ಆ ವಟವೃಕ್ಷ ಈಗ ಯಾಕೋ ತುಂಬ ಸಣ್ಣದಾಗಿದೆ, ಅಂದರೆ ಎಲ್ಲ ಗಿಡಗಳೆಲ್ಲ ಹೋಗಿ ಸ್ವಲ್ಪನೇ ಇತ್ತು. ಈಗ ರಾತ್ರಿ ಆರೂವರೆ ಏಳು ಗಂಟೆ ಸಮಯ ಇದು. ಇದು ಕುಶಾವತಿ ನದಿ ತೀರದಲ್ಲಿ ದೀಪಗಳ ಅಲಂಕಾರ ಮಾಡಿದರು. ಇವತ್ತು ಸ್ವಾಮೀಜಿಯವರು ಕೂತ್ಕೊಂಡು ನೌಕಾವಿಹಾರ ಇತ್ತು ಈ ನದಿಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರೆ ಬೋಟನ್ನು ಅಂತಂದರೆ, ಮತ್ತು ಅಷ್ಟೇ ಚೆನ್ನಾಗಿ ಪಟಾಕಿಗಳನ್ನ ಕೂಡ ಸಿಡಿಸಿದ್ರು. ಈ ದೃಶ್ಯ ನೋಡಿದರೆ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ಇತ್ತು. ತುಂಬ ತುಂಬ ಖುಷಿಯಾಯಿತು ನೋಡಿ. ನಾವು ಇದನ್ನ ಇಲ್ಲಿ ಬಂದಿದ್ದಕ್ಕೆ ಇನ್ನೊಮ್ಮೆ ಧನ್ಯ ಆದೆ ಅಂತ ಅನ್ನಿಸ್ತು ನನಗೆ. ಸ್ವಾಮೀಜಿಗಳು ಕೂಡ ಕೂತ್ಕೊಂಡು ನಮಗೆಲ್ಲ ಆಶೀರ್ವಾದ ಮಾಡ್ತಾಯಿದ್ರು. ನಾವು ನಾವು ಕೂಡ ಜಯಘೋಷನ ಮಾಡ್ತಾಯಿದ್ವಿ, ಶ್ರೀರಾಮ ಜಯ ರಾಮ ಅಂತ ಹೇಳಿ. ಆಮೇಲೆ ಆ ನದಿ ತೀರದಲ್ಲಿ ಎಷ್ಟು ಜನ ಕೂತ್ ಕೂತ್ಕೊಂಡಿದ್ರು ಅಂದರೆ, ನಿಂತ್ಕೊಂಡಿದ್ರು ಅಂದರೆ, ತುಂಬ ದೂರದವರೆಗೂ ಸ್ವಾಮೀಜಿಯವರು ನೌಕಾವಿಹಾರನ ಮಾಡಿದ್ರು. ಅಂದರೆ ಎಲ್ಲ ಜನರಿಗೂ ಕಾಣಬೇಕಲ್ವ, ಹಾಗಾಗಿ ಈ ಬೋಟನ್ನು ಅಲಂಕರಿಸಿದವರಿಗೆ ಒಂದು ಸೆಲ್ಯೂಟ್ ಕೊಡಲೇಬೇಕು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇದೆಲ್ಲ ನಮ್ಮ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದದಿಂದಲೇ ಆಯಿತು. ಅಂತೂ ಹೋಗಿ ಬಂದ್ವಿ. ಹೋಗಿ ಬಂದು ಎರಡು ದಿನದಲ್ಲಿ ನಾನು ವ್ಲಾಗ್ ಏನೂ ಮಾಡೇ ಇರಲಿಲ್ಲ. ಇದು ಮೂರನೇ ದಿನ ಹೋಗಿ ಬಂದು, ಮೂರನೇ ದಿನ ಮಾರ್ನಿಂಗ್ ಇದು. ಸ್ವಲ್ಪ ಸುಧಾರಿಸ್ಕೊಂಡೆ. ಆಮೇಲೆ ಡೈಲಿ ರುಟೀನನ್ನು ಮತ್ತೆ ಕಂಟಿನ್ಯೂ ಮಾಡಿದೆ. ಇದು ನೋಡಿ, ಇದು ಆ್ಯಶ್ ಗಾರ್ಡು. ಆ್ಯಶ್ ಗಾರ್ಡ್ ತಂದು ಒಂದು ಎಂಟು ದಿನವೇ ಆಗಿತ್ತು, ಇನ್ನೂ ಕಟ್ ಮಾಡಿರಲಿಲ್ಲ. ಸೊ ಇವತ್ತು ಕಟ್ ಮಾಡಿ ಜ್ಯೂಸ್ ಮಾಡೋಣ ಅಂತ ಹೇಳಿ ನಾನು ಅಂದ್ಕೊಂಡೆ. ತೊಳೆದು ಕಟ್ ಮಾಡಿ ತೊಳೆದು ಜ್ಯೂಸ್ ಕೂಡ ಮಾಡಿಕೊಂಡೆ. ಒಂದಿನ ಎಲ್ಲಾದರೂ ಹೋಗಿ ಬಂದರೆ ರುಟೀನ್ ಬೇಗ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಇವತ್ತು ನಾನು ಬೇಗ ಬೆಳಿಗ್ಗೆ ಬೇಗನೆ ಏಳಲೇಬೇಕು, ಎರಡು ದಿನ ವೇಸ್ಟ್ ಆಗೋಯಿತು ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಜ್ಯೂಸ್ ಮಾಡಿ ನಮ್ಮ ಮನೆಯವ್ರಿಗೂ ಕೊಟ್ಟೆ. ಅವರು ಕುಡ್ಕೊಂಡು ಅವರು ಶಾಪಿಗೆ ಹೋದರು. ನಾನು ಜ್ಯೂಸ್ ಕೊ ಮಾಡಿ ಕುಡ್ದಿರಲಿಲ್ಲ. ನಾನು ವಾಕಿಂಗ್ ಹೋಗ್ಬೇಕಂತ ಹೇಳಿ ವಾಕಿಂಗ್ ಹೋದೆ. ಸ್ವಲ್ಪ ಒಂದು ಇವತ್ತು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ವಾಕಿಂಗ್ ಮಾಡಿದೆ. ವಾಕಿಂಗ್ ಮುಗಿಸ್ಕೊಂಡು ಬಂದು ಆ್ಯಶ್ ಗಾರ್ಡ್ ಜ್ಯೂಸನ್ನು ನಾನು ಕುಡಿದೆ. ಅಂದರೆ ಹೋಗಬೇಕಿದ್ರೆ ನಾನು ಬಿಸಿನೀರು ಕುಡಿತಿದ್ದೆ, ಹಾಗಾಗಿ ಜ್ಯೂಸ್ ಬಂದ ತಕ್ಷಣ ಕುಡಿದೆ. ಇವತ್ತು ಅಕ್ಕಿ ದೋಸೆ, ನೀರು ದೋಸೆ ಮಾಡೋಣ ಅಂಥೇಳಿ ನಿನ್ನೆ ರುಬ್ಬಿಟ್ಟೆ ಹೋಗಿದ್ದೆ. ಈಗ ದೋಸೆ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಹೇಗಾಯಿತು ಅಂತ ಹೇಳಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಚಾನೆಲ್ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇರ್ತೀರಿ ಅವರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಬ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿ ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.